20 ಕೋಟಿ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಜಿ.ಎಸ್. ಪಾಟೀಲ್ ಭೂಮಿ ಪೂಜೆ. ರೋಣ ಪಟ್ಟಣದಲ್ಲಿ ಲೋಕೋಪಯೋಗಿ ಇಲಾಖೆಯ ವತಿಯಿಂದ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಹಾಗೂ ಮಾನ್ಯ ಕರ್ನಾಟಕ ಖನಿಜ ನಿಗಮ ಮಂಡಳಿ ಅಧ್ಯಕ್ಷರು ಜಿ.ಎಸ್. ಪಾಟೀಲ್ ಅವರು ಶುಕ್ರವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಅವರು ಮಾತನಾಡಿದರು. ಸುಮಾರು ವರ್ಷಗಳಿಂದ ಸುಧಾರಣೆ ಆಗದ ಈ ರಸ್ತೆಗಳನ್ನು ಹೇಗಾದರೂ ಮಾಡಿ ಸುಧಾರಣೆ ಮಾಡಬೇಕು ಅಂತ 20 ಕೋಟಿ ಹಣವನ್ನು ಈ ಯೋಜನೆಗೆ ಖರ್ಚು ಮಾಡಲಾಗ್ತಾ ಇದೆ ಹಾಗೂ ಈ ಯೋಜನೆಯಿಂದ ಮಾಡಿದ ರಸ್ತೆಯು 30 ವರ್ಷಗಳವರೆಗೂ ಈ ರಸ್ತೆ ಬಾಳಿಕೆ ಬರುತ್ತೆ ಹಾಗೂ 11 ತಿಂಗಳ ಒಳಗೆ ಈ ಯೋಜನೆ ಪೂರ್ಣಗೊಳ್ಳುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಜಿ.ಎಸ್. ಪಾಟೀಲರು ರೋಣ ಪಟ್ಟಣದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವೆ, ರಸ್ತೆ ಅಗಲೀಕರಣಕ್ಕಾಗಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಹೇಳಿದರು. ಇನ್ನು ಅನೇಕ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ ಅಂತ ಹೇಳಿದರು. 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯುವಕರಿಗೆ ಉದ್ಯೋಗ ಸೃಷ್ಟಿಸಲು ಜಿಟಿಟಿಸಿ ತರಬೇತಿ ಸಂಸ್ಥೆ ಪ್ರಾರಂಭಿಸಲು ನಿರ್ಧಾರ ಮಾಡಿದ್ದೇವೆ. ಅಲ್ಪಸಂಖ್ಯಾತರ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಕಾಲೇಜು ಹಾಗೂ ವಸತಿ ನಿಲಯ ಕಟ್ಟಡ ಕಾಮಗಾರಿ ನಿರ್ಮಿಸಲಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಬಲವಂತ ನಾಯಕ್, ಗೀತಾ ಮಾಡಲಗೇರಿ, ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, ಬಸವರಾಜ ನವಲಗುಂದ, ಮುತ್ತಣ್ಣ ಸಂಗಳದ್, ಪರಶುರಾಮ ಅಳಗವಾಡಿ, ವಿಆರ್ ಗುಡಿಸಾಗರ್, ಬಾಬಾಸಾಬ್ ಬೆಟಗೇರಿ, ಪ್ರಕಾಶ್ ಹೊಸಳ್ಳಿ, ವಿದ್ಯಾ ಎಸ್ ದೊಡ್ಡಮನಿ, ಮಲ್ಲಯ್ಯ ಮಹಾಪುರುಷ ಮಠ, ವಿಬಿ ಸೋಮನ ಕಟ್ಟಿಮಠ, ದಾವಲ್ಸಾ ಬಾಡಿನ್, ಸಂಗಪ್ಪ ಹಿರೇಮಠ, ಖ್ಯಾತನಗೌಡ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡರ್.
ಶಕ್ತಿನೇ ಇರ್ಬೋದು.
ಭಾರತ್ ಮಾತಾ ಕಿ ಸಾವಿರ ಎಕರೆ ಸರ್ದಾರ್ ಜಿ.ಎಸ್. ಪಾಟೀಲ್ ಸಾಹೇಬ್ರಿಗೆ.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಅವರಿಗೆ, ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಅವರಿಗೆ.
ಸವಿಸ್ತಾರವಾಗಿ ಯಾವ ರೀತಿ ಈ ಯೋಜನೆ ಮುಂದೆ ನಾವೆಲ್ಲ ಕೈಗೊಳ್ತೀವಿ ಅನ್ನೋ ವಿಚಾರವನ್ನ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದನ್ನೆಲ್ಲ ಪ್ರಸ್ತಾಪಡಿಸಿದ್ದಾರೆ. ಬಹುಶಃ ನಮ್ಮ ರೋಣ ನಗರದ ಎಲ್ಲ ನಮ್ಮ ಬಂಧುಗಳು ವಿಶೇಷವಾಗಿ ನನ್ನ ಕಿವಿ ಕೇಳ್ತಕ್ಕಂಥದ್ದು ಏನಂದ್ರೆ, ಏನ್ರಿ ಅಲ್ಲಿ ಗಡ ಬಹಳ ಬೆಳೆದೈತಿ, ಗಡದ ರಸ್ತೆ ಬಹಳ ಅಗಲಾಗ್ಯಾವು, ನಮ್ದೇನೋ ಇದನ್ನ ಆಗೋಲ್ದು ಅಂತೇಳಿ. ನಮ್ಮ ಊರು ಅಭಿವೃದ್ಧಿ ಮಾಡ್ಬೇಕಾದ್ರೆ ಬಹಳ ಅಡಚಣೆ. ಒಂದು ನಾವೆಲ್ಲಾರು ಮಜ್ಜಿ ಕಾಯ್ಬೇಕಿಲ್ಲ, ಯಾಕಂದ್ರೆ ನಮ್ಮ ಊರು ವ್ಯಾಪಾರ ಊರಲ್ಲಿ ನಾವೆಲ್ಲ ಒಕ್ಕಲ್ತನ ಮೇಲೆ ಅವಲಂಬ ಇದ್ದವ್ರು. ಜಾಸ್ತಿ ವ್ಯಾಪಾರನೂ ಇಲ್ಲಿ ಮಾಡುವಂತ ಅವಕಾಶಗಳು ಬಹಳಷ್ಟು ಕಡಿಮೆ. ಅದಕ್ಕಂತ ಸಂದರ್ಭದಲ್ಲಿ ಏನೇ ದೊಡ್ಡ ಯೋಜನೆ ತಂದ್ರು ಕೂಡ ಅವೆಲ್ಲ ನಮ್ಗೆ ಕಣ್ಣಿಗೆ ಕಾಣಲ್ದಂತ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ಇವತ್ತು ಆ ದೃಷ್ಟಿಯಲ್ಲಿ ಇಟ್ಕೊಂಡು, ಯಾಕಂದ್ರೆ ಮೊನ್ನೆ ನಾವೆಲ್ಲ ಇದ್ದಿದ್ದು ಹೇಳ್ಬೇಕು. ಇವತ್ತು ನೀವೇನ್ ಅಂತಿದ್ರಿ, ನನಗೂ ಸ್ವಲ್ಪ ಹಂಗೆ ಇದು ಬರ್ತದೆ. ಮತ್ತೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರೆದು ನಮ್ಮ ಊರು ಇವೆಲ್ಲ ರಸ್ತೆ ಅಗಲೀಕರಣ ಆಗ್ರಿ ಇವನ್ನೆಲ್ಲ ಅಂತೇಳಿ ಈಗಾಗಲೇ ಅದಕ್ಕೆ ಅಳತಿನೂ ಮಾಡಿಸಿನಿ, ಪ್ರಸ್ತಾವನೆಯನ್ನು ಕಳಿಸಿವಿ. ಅದು ಮುಂದೆ ನೀವು ಒಪ್ಕೊಂತೀರೋ ಬಿಡ್ತೀರೋ ಮುಂದೆ ಅದು ಅಂತ ವಿಚಾರವನ್ನ ಮಾಡಿದ್ದೆ. ಆದ್ರೂ ಕೂಡ ಆ ಪ್ರಸ್ತಾವನೆಯನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಮ PWD minister ಅದಾರಲ್ಲ ಸನ್ಮಾನ್ಯ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು, ಮುಂದೆ ನಾವು ಇಂಜಿನಿಯರ್ ಮೊನ್ನೆ ಗದಗ ಬಂದಾಗ, ಈ ಭಾಗದ ರಸ್ತೆಗಳನ್ನು ನೋಡ್ಲಿಕ್ಕೆ ಬಂದಾಗ, ವೀಕ್ಷಣೆ ಮಾಡ್ಲಿಕ್ಕೆ ಬಂದಾಗ ಅವ್ರ ಮುಂದೆ ಈ ಪ್ರಸ್ತಾವನೆ ಇಟ್ಟು ನಮ್ದು ರೋಡ್ ಅಗಲೀಕರಣ ಮಾಡ್ಬೇಕು ಊರಂದ ಅಂತೇಳಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಮುಂದೆ ಈಗಾಗಲೇ ಪ್ರಸ್ತಾವನೆ ಹೋದಾಗ ಅವ್ರ ಎಷ್ಟು ದೊಡ್ಡ ಮನಸ್ಸೈತಂದ್ರೆ, ಅದೇನು ಅಗಲ್ ಮಾಡೋದು ಬೇಡ, ಅಲ್ಲಿ ಇದ್ದವ್ರಿಗೆ ತೊಂದರೆ ಮಾಡೋದು ಬೇಡ, ನಾವು ಬೈಪಾಸ್ ಮಾಡ್ಕೊಡೋದು ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಹಿಂಗ ಮತ್ತೆ ನಿಮ್ ಸಹಾಯಕ್ಕೆ ಯಾರು ಬಂದೇ ಬಿಡ್ತಾರೆ. ಅದಕ್ಕೆ ಆ ವಿಚಾರವಾಗಿ ಇವತ್ತು ಇದ್ದಂತ ಅವಕಾಶದಲ್ಲಿ, ಯಾಕಂದ್ರೆ ಈಗ ಮೊನ್ನೆ ಆ ಕತ್ರಲಿಂದ ಪೋತರಾಜ್ ಕಟ್ಟಿತನ ನಿಮ್ದು ಸಿಸಿ ರಸ್ತೆ ಆದ್ಮೇಲೆ ಈಚೆ ಕಡೆಗೆ ನಾ ಆಗ್ಲೇ ಇಲ್ಲ, ಇಲ್ಲಿ ಹಂಗ ಉಳಿತು ಅಂತಂದಕ್ಕೆ ನಾವ್ ಏನ್ ಮಾಡಿವಿ, ಈಗ ನಮ್ ಕಾಲುವೆ ಐತಲ್ಲ ಅಲ್ಲಿಂದ ಉದಯನಗುಡಿ ಕ್ರಾಸ್ ವರೆಗೆ ಸಿಸಿ ರಸ್ತೆ ಮಾಡ್ತಕ್ಕಂಥ ಒಂದು ಎರಡು ಬಾಜು, ಇಲ್ಲಿಂದ ಏನು ಎರಡು ಬಾಜು ಬಂದೈತಿ, ಎರಡು ಬಾಜು ಸಿಸಿ ರಸ್ತೆ, ಮತ್ತೆ ಅಲ್ಲಿ ಮುಂದೂ ಏನು ಇದ್ದಂತ ಇದ್ರಾಗ ಸಿಸಿ ರಸ್ತೆ ಮಾಡಿ, ಎಲ್ಲೆಲ್ಲಿ ಗಟರ್ಗಳು ಬೇಕು ಒಂದು ಗಟರ್ ನಿರ್ಮಾಣ ಮಾಡಿ, ಎಲ್ಲಿ ಜಾಗ ಅದು ರಸ್ತೆ ಆದ್ಮೇಲೆ ಜಾಗ ಉಳಿತೈತಿ ಪೇವರ್ಸ್ ಅನ್ನು ಹೊಂದಿಸಿ ಫುಟ್ಪಾತ್ ನಿರ್ಮಾಣ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಕ್ಕೆ. ಯಾಕಂದ್ರೆ ಬಹಳಷ್ಟು ಅವಕಾಶಗಳಿದ್ವು ನಮಗೇನು, ಎಲ್ಲ ರೋಡ್ ಎಲ್ಲ ಚೆನ್ನಾಗಿಲ್ಲ. ಇದು ರಾಜ್ಯ ಹೆದ್ದಾರಿ ಯೋಜನೆ ಅದು. ಎಲ್ಲರ ಹಾಕಕ್ಕೂ ಬರೋದಿಲ್ಲ. ಎಲ್ಲರ ರಾಜ್ಯ ಹೆದ್ದಾರಿ ಇರ್ತೈತಿ, ಅಲ್ಲೇ ಈ ಯೋಜನೆಯನ್ನ ನಾವು ಉಪಯೋಗ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಗೆ ಬಹಳಷ್ಟು ಅವಕಾಶಗಳು ಇವತ್ತು ನಿಮ್ಮ ನರೇಗಲ್, ಗಜೇಂದ್ರಗಡ, ಕೋಟುಂಚಿಗಿ.